Hi hello ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ cinibuzz Kannada YouTube channel. ನಾನು ಅನಿಲ್ ಯಾದವ್. ಇದೇ ಹತ್ತೊಂಬತ್ತನೇ ತಾರೀಕಿಗೆ ಚಿತ್ರರಂಗದ ರಂಗಕ್ಕೆ ದುಮೋ ದುಂಪದಕ್ಕೆ ರೆಡಿಯಾಗಿರುವಂತಹ ರಂಗ ಸಮುದ್ರದ ಮೇನ್ ಪಿಲ್ಲರ್ ಇಬ್ರು ನನ್ನ ಜೊತೆ ಇದ್ದಾರೆ. ಒಂದು ಭಾರತದ ಅತ್ಯುತ್ತಮ ಪ್ರತಿಭೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ವಾಯ್ಸ್ ಇವರ ಪ್ಲಸ್ ಇವರ ಲುಕ್ ಖಡಕ್ ಪೆಪ್ಪರ್ ಸಾಲ್ಟ್ ಲುಕ್ ಅಲ್ಲಿ ಕಾಣಿಸ್ತಿರುವಂತಹ ಸಂಪತ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ, thank you.
Okay, ಹಾಗೆ ರಂಗ ಸಮುದ್ರದ ಸೂತ್ರಧಾರಿ rajkumar ಅಸ್ಕಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, Rangasamudra ಪೋಸ್ಟರ್ಲಿ ಸುಮಾರು ವಿಷಯ ಹೇಳ್ತಾ ಇದ್ದೀರಾ. ಒಂದು ನಮ್ಮ ಸಾಂಸ್ಕೃತಿಕ ಕಲೆಯನ್ನ ಹೇಳ್ತಾ ಇದ್ದೀರಾ. ಟ್ರೈಲರ್ ನೋಡಿದಾಗ ತಾತ ಮೊಮ್ಮಗನ ಸಂಬಂಧ ಹೇಳ್ತಾ ಇದ್ದೀರಾ. ಜೊತೆನಲ್ಲಿ ಕೀರವಾಣಿ ಅವ್ರ ಸಾಂಗ್ ಕೇಳ್ತಿದ್ದಾಗ ಎಲ್ಲೋ ಒಂದ್ ಕಡೆ ಎಂತ ಗಟ್ಟಿ ಮನ್ಸು ಕೂಡ ಕರಗಿಸುವಂತ ಒಂದು ಪ್ರಯತ್ನ ಮಾಡ್ತಿದ್ದೀರಾ.
ಹ್ಞೂ,
ಸೊ ಒಂದು ಚಿತ್ರದಲ್ಲಿ ಎಷ್ಟು ವಿಷಯನ ಹೇಳಕ್ ಹೊರಟಿದ್ದೀರಾ ನೀವೆಲ್ಲ ಸೇರ್ಕೊಂಡು?
ಅದು ಅವರು ಹೇಳಬೇಕು.
ಓಕೆ
ಏನಿಲ್ಲ ಸರ್, ತುಂಬ ವಿಚಾರಗಳಿದಾವೆ ಸಿನಿಮಾದಲ್ಲಿ. ಅಂದರೆ ಇದು ಹೊರಗಿನ ಪ್ರಪಂಚದಲ್ಲಿ ಅನ್ನೋಕ್ಕಿಂತ ನಮ್ಮೊಳಗಡೆ ನಡೆಯುವಂಥ ಘಟನೆಗಳೇ ಸಿನಿಮಾ. ಇವಾಗ ಒಂದು ಕ್ಯಾರೆಕ್ಟ್ರು ಒಳಗಡೆ ಕರ್ಣನ್ ತೋರಿಸುತ್ತೆ, ಇನ್ನೊಂದು ಕ್ಯಾರೆಕ್ಟರ್ ದುರ್ಯೋಧನನ್ ತೋರಿಸುತ್ತೆ. ಸೊ ಆ ಥರ ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನ ಹುಡುಕ್ತಾ ಹೋದಾಗ ಈ Rangasamudra ಏನು ಸಮುದ್ರದೊಳಗಡೆ ಏನೇನಿರುತ್ತೋ ಅದು ಎಲ್ಲ ಈ ಸಿನಿಮಾದಲ್ಲಿ ಒಂದೊಂದು ವಿಷಯಗಳಾಗಿ ಆಚೆ ಬರ್ತಾ ಹೋಗುತ್ತೆ ಸರ್.
ಸರ್, ಸಂಪತ್ ಸಂಪತ್ ಕುಮಾರ್ ಸಂಪತ್ ಅವರು ನಮಗೆ ಆಕ್ಚುಲಿ ನನಗೆ ಕಂಪ ನನಗೆ ಕೇಳಿದ್ರೆ ನಮಗೆ ಇಂಟರ್ವ್ಯೂ ಸಿಕ್ಕಿರೋದೇ ನಮ್ಮ ಅದೃಷ್ಟ. ಯಾಕೆಂದ್ರೆ ತುಂಬಾ ಬಿಸಿಯಸ್ಟ್ ಪರ್ಸನ್. ಎಷ್ಟೋ ಜನ ನಿಮ್ಮನ್ನ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡಿದಾಗ ನಿಮ್ಮನ್ನ ಅನ್ಕೊಂಡಿರೋದು ನೀವು ಓಕೆ ತೆಲುಗು ಅವರು ತಮಿಳವರು ಅಂತ. ನೀವು ಅಚ್ಚ ಕನ್ನಡದವರು, ಕರ್ನಾಟಕದವರು. ಸೊ ಕನ್ನಡದವರಾಗಿ ಹೊರಗಡೆ ಬ್ಯುಸಿ ಆಗಿದ್ದೀರಾ. ಇತ್ತೀಚಿನ ದಿನಗಳಲ್ಲೂ ಕನ್ನಡದಲ್ಲೂ ಸುಮಾರು ಸ್ಟಾರ್ಸ್ಗಳ ಜೊತೆ ಸ್ಕ್ರೀನ್ ಶೇರ್ನ ಮಾಡ್ತಿದ್ದೀರಾ. ಜೊತೆನಲ್ಲಿ ಇವತ್ತು ರಂಗ ಸಮುದ್ರದ ಮೂಲಕ ತೆರೆ ಮೇಲೆ ಬರ್ತಾ ಇದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ ಕನ್ನಡದಲ್ಲಿ ಮತ್ತೆ ಚಿತ್ರವನ್ನ ಮಾಡ್ತಿರೋದು?
ಇಲ್ಲ, ನಾನು ಈ ಈ ಕತೆ ಕೇಳಿದಾಗಲೇ ನಾನು rajkumar ಅವ್ರಿಗೆ ಹೇಳಿದ ಒಂದೇ ಮಾತು, ಖಂಡಿತವಾಗ್ಲೂ ಈ ಸಿನಿಮಾ ಮಾಡ್ತೀನಿ, ನೀವು ಧೈರ್ಯವಾಗಿರಿ. ನನಗೆ ಗೊತ್ತು, ಯಾಕಂದರೆ ಇದೊಂದು ಚಿಕ್ಕ ಸಿನಿಮಾ, ಇದಕ್ಕೊಂದು ಬಡ್ಜೆಟ್ ಇರುತ್ತೆ. ನಾವು ಬಂದು ತೆಲುಗಲ್ಲೋ ತಮಿಳಲ್ಲೋ ನಾವು ಸ ಕೇ ಒಂದು ಒಂದು ಸಂಬಳ ತಗೋತಾ ಇರ್ತೀವಿ, ಅದನ್ನು ನಾವು ಕನ್ನಡದಲ್ಲಿ ಕೇಳೋಕ್ಕಾಗಲ್ಲ, ಅದು ಈ ಸಿನಿಮಾ ಕೇಳೋಕ್ಕಾಗಲ್ಲ. ಸೊ ನಾನು rajkumar ಅವರು ಮತ್ತು ಹೊಯ್ಸಳ ಅವ್ರಿಗೆ ಅದೇ ಹೇಳಿದ್ದು, ನನಗೆ ಕತೆ ತುಂಬ ಹಿಡಿಸ್ತು. ಓಕೆ, ಇದು ಒಂದು ರೆಗ್ಯುಲರ್ ವಿಲನ್ನು, ಬಟ್ ಇದ್ರ ಈ ವಿಲನ್ ಒಂದು ಇಮೋಷನ್ ಇದೆ ಕ್ಲೈಮ್ಯಾಕ್ಸಲ್ಲಿ, ಆ ಇಮೋಷನ್ ನಂಗೆ ತುಂಬ ಹಿಡಿಸಿದೆ. ಅದಲ್ಲದೆ ಈ ಈ ಚಿಕ್ಕ ಹುಡುಗನ ಕ್ಯಾರೆಕ್ಟರ್ ಎಂಥ ಒಂದು ಕ್ಯಾರೆಕ್ಟರ್ ಅಂದರೆ, ಈ ಈ ಸಿನಿಮಾನಲ್ಲಿ ಖಂಡಿತವಾಗ್ಲೂ ನಾನು ಇರಬೇಕು ಅಂತ ನಾನು ಅಂದ್ಕೊಂಡು ನಾನು rajkumar ಅವ್ರಿಗೆ ಹೇಳಿದ ಒಂದೇ ಮಾತು, ನೀವು ದಯವಿಟ್ಟು ಗೋ ಹೆಡ್, ನಾನು ಕನ್ಫರ್ಮ್ಡಾಗಿ ಈ ಸಿನಿಮಾ ಮಾಡ್ತೀನಿ ಅಂತ ಹೇಳಿ. ನೀವು ಇವತ್ತೂ ನನಗೆ ಈ ಕತೆದು ಒನ್ ಲೈನ್ ಕೇಳಿದ್ರೆ rajkumar ನನಗೆ ಏನು ಹೇಳಿದ್ರು ನಾಲ್ಕು ನಾಲ್ಕು ವರ್ಷದಿಂದ ಐದು ವರ್ಷದಿಂದ, ನಾನು ಈಗಲೂ ನಿಮ್ಗೆ ಹೇಳುವಲ್ಲ, ನನಗೆ ಅಷ್ಟು ಇಂಪ್ಯಾಕ್ಟ್ ಆಗಿರೋ ಒಂದು ಸ್ಕ್ರಿಪ್ಟ್ ಇದು. ಆ್ಯಂಡ್ ನಾನು ಯೂಶುವಲ್ ಆಗಿ ಬಂದು ಕತೆ ಕೇಳಿದಾಗ ಅದನ್ನ ವಿಜುವಲ್ ಆಗಿ ನೋಡೋಕೆ ಶುರು ಮಾಡ್ತೀನಿ. ಅದು ಆ ವಿಜುವಲ್ ಆಗಿ ನೋಡ್ ನೋಡ್ತಿದ್ದಾಗಲೇ ಆ ಕ್ಯಾರೆಕ್ಟರ್ ನಾನು ಏನು ಕ್ಯಾರೆಕ್ಟರ್ ನನ್ನ ಏನು ಕ್ಯಾರೆಕ್ಟರ್ ನನ್ನ ಹತ್ರ ಬರ್ತಾರೋ ಆ ಕ್ಯಾರೆಕ್ಟರ್ ನೋಡೋಕೆ ಶುರು ಮಾಡ್ತೀನಿ ನಾನು. ನಾನು ನೋಡಿದ ಒಂದು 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 ಬ್ಯೂಟಿಫುಲ್ ಸ್ಕ್ರಿಪ್ಟ್, ನಾನು ನೋಡಿದ ಒಂದು ಎಕ್ಸ್ಟ್ರಾರ್ಡಿನರಿ ಕತೆ. ಆ್ಯಂಡ್ ಈ ಕತೆನಲ್ಲಿ ನಾವು ಇರಲೇಬೇಕು ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಇಮಿಡಿಯೇಟಾಗಿ ಹೇಳ್ಬಿಟ್ಟೆ ನಾನು rajkumar. ನಾನು ಕನ್ಫರ್ಮ್ ಆಗಿ ಮಾಡ್ತೀನಿ. ಡೇಟ್ಸ್ ಮಾತ್ರ ನಾನು ಸ್ವಲ್ಪ ಅಡ್ವಾನ್ಸಾಗಿ ಹೇಳಿರಿ, ಯಾಕಂದ್ರೆ ನಾನು ಎರಡು ಮೂರು ಕಡೆ ಸಿನಿಮಾ ಮಾಡ್ತಾ ಇರ್ತೀನಿ ಅಂತ. ಸೊ ನಾವು ತುಂಬ ಸಂತೋಷವಾಗಿ ಶೂಟ್ ಮಾಡಿದ್ವಿ, ತುಂಬ ಹ್ಯಾಪಿಯಾಗಿ ಶೂಟ್ ಮಾಡಿದ್ವಿ ಸಿನಿಮಾ.
ಖಂಡಿತ.
ಓಕೆ, ಸೊ ಸಂಪತ್ ಕುಮಾರ್ ಸಂಪತ್ ಅವರು ಬಂದ ತಕ್ಷಣ ಎಲ್ಲಾ ಭಾಷೆಯಲ್ಲೂ ಎಲ್ಲಾ ನಿರ್ದೇಶಕರು ಅಡಿನಲ್ಲೂ ಕೆಲಸ ಮಾಡಿರುವಂಥದ್ದು, ಸುಮಾರು ಕಥೆಗಳನ್ನ ಕೇಳಿರ್ತೀರ. ಸೊ ಸಂಪತ್ ಅವ್ರ ಹತ್ರ ಕ್ಯಾರೆಕ್ಟರ್ ಮಾಡಿಸ್ಬೇಕು ಅಂತ ಬಂದಾಗ ಪ್ರೊಡಕ್ಷನ್ ಹೌಸ್ ಆಗ್ಲಿ, ಪ್ರೊಡ್ಯೂ ಎಷ್ಟು ಬಡ್ಜೆಟ್ ಆಗ್ಲಿ ಮ್ಯಾಟರ್ ಆಗಲ್ಲ, ಕತೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ ಅನ್ನೋದಕ್ಕೆ ನೀವು ಹೇಳುವಂತಹ ಪದಗಳಲ್ಲೇ ಗೊತ್ತಾಗ್ತದೆ.
ಹೌದು, ನಾನು ಈಗ ನಾನು ನಿಮ್ಮ ಮೂಲಕ ನಾನು ಹೇಳಿ ಏನು ಹೇಳಬೇಕು ಅಂತ ಆಸೆ ಪಡ್ತೀನಿ ಅಂದರೆ, ಒಳ್ಳೆ ಕತೆನಲ್ಲಿ ನಾನು ಒಂದು ಒಳ್ಳೆ ಸ್ಟ್ರಾಂಗ್ ಆಗಿರೋ ಕ್ಯಾರೆಕ್ಟರ್ ಹೇಳಿದ್ರೆ ನಾನು ಡೆಫಿನೆಟಾಗಿ ಮಾಡೋಕ್ಕೆ ರೆಡಿ. ನಾನು ಬಂದು ಇವಾಗ ಬಂದು ಸರಿ ಇದು ಒಂದು ರೆಗ್ಯುಲರ್ ಸ್ಕ್ರಿಪ್ಟು, ಇದು ಒಂದು ರೆಗ್ಯುಲರ್ ವಿಲನ್ ಅಂದರೆ ನಾನು ಮಾಡ್ತಾ ಇಲ್ಲ. ಲಾಸ್ಟ್ ಒಂದು ಒಂದು ವರ್ಷದಿಂದ ಮಾಡ್ತಾ ಇಲ್ಲ ಅದು. ನಾನು ಯಾವುದಕ್ಕೆ ಸಿನಿಮಾಗೆ ಬರಬೇಕು ಅಂತ ಆಸೆ ಪಟ್ಟು ನಾನು ಏನು ಏನು ಅನ್ಕೊಂಡು ನಾನು ಚಿಕ್ಕ ಹುಡುಗ ಇದ್ದಾಗ ಎಲ್ಲೋ ಒಂದು ಕಡೆ ಈಗ ಅದು ಮಾಡೋಕ್ಕೆ ಶುರು ಮಾಡಿದ್ದೀನಿ ಅನ್ಕೋ ಅನ್ಕೋತಾ ಇದ್ದೀನಿ. ಸೊ ಈ ಕನ್ನಡ ಕನ್ನಡನೇ ಅಲ್ಲ, ತೆಲುಗಲ್ಲೂ ಆಗಲಿ ಇಲ್ಲ ತಮಿಳಲ್ಲೇ ಆಗಲಿ, ಇವಾಗ ನಾನು ಮಿಸ್ಕಿನ್ ಅವ್ರ ಸಿನಿಮಾ ಮಾಡ್ತಾ ಇದ್ದೀನಿ ತಮಿಳಲ್ಲಿ, ಅದನ್ನು ಒಂದು ಒಂದು ಸಾಕಷ್ಟು ಡಿಫ್ರೆಂಟ್ ಆಗಿರೋ ಒಂದು ರೋಲು. ಕ್ಯಾರೆಕ್ಟರ್ ವೈಸ್ ರೆಗ್ಯುಲರ್ ಆಗಿರ್ಬೋದು, ಬಟ್ ಆ ಕ್ಯಾರೆಕ್ಟರ್ ಆ ಸಿನಿಮಾದಲ್ಲಿ ಮಾಡ್ತಿದ್ದಾನಲ್ಲ ಅದು ಡಿಫ್ರೆಂಟ್. ನನಗೆ ಮಿಸ್ಕಿನ್ ಅವ್ರು ಅವ್ರ ಫಸ್ಟ್ ಸಿನಿಮಾದಿಂದ ಗೊತ್ತು. ಬಟ್ ನನಗೆ ಒಂದು ಮಾತು ಮಿಸ್ಕಿನ್ ಅವ್ರು ಹೇಳಿದ್ದೇನ, ನಾನು ಯಾವತ್ತೂ ಒಂದು ಸ್ಕ್ರಿಪ್ಟ್ ನಿನಗೆ ಅಂತ ಚೆನ್ನಾಗಿರುತ್ತೆ ಅಂತಿದ್ರೆ ಅವತ್ತು ನಾನು ಬರ್ತೀನಿ ನಿನ್ನ ಹತ್ರ. ನಿನ್ನ ನೀನು ನನಗೆ ಫೋನು ಮಾಡಬೇಡ, ನಾನು ನೀನು ಟಚಲ್ಲಿ ಇರೋದು ಬೇಕಾಗಿಲ್ಲ, ಬಟ್ ಯಾವತ್ತೊಂದು ಕ್ಯಾರೆಕ್ಟರ್ ಬರುತ್ತೋ ನಾನು ನೀನು ಫೋನ್ ಮಾಡ್ತೀನಿ. ಆ ಥರ ಮೂರು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸಂಪತ್ ನೀವು ಎಲ್ಲಿ? ನಾನು ಅವಾಗ ಹೈದ್ರಾಬಾದಲ್ಲಿದ್ದೆ. ಯಾವಾಗ ಬರ್ತೀರಾ ಚೆನ್ನೈಗೆ ಅಂದರು. ಏನು ಸಮಾಚಾರ? ಇಲ್ಲ ನೀನು ಚೆನ್ನೈಗೆ ಬಂದ್ಬಿಡು. ನಾನು ಶೂಟಿಂಗ್ ಮುಗಿಸ್ಕೊಂಡು ಚೆನ್ನೈಗೆ ಹೋದೆ. ಸೊ ಆ ಕತೆ ವಿಜಯ್ ಸೇತುಪತಿ ಮಾಡ್ತಾ ಇದ್ದಾರೆ. ಸೊ ನಾ ಕತೆ ಮಾಡ್ತಾ ಇದ್ದೆ. ಸೊ ಆ ನಾನು ಆ ಥರ ಒಂದು ಸ್ವಲ್ಪ ಒಂದು ಸ್ವಲ್ಪ ಸೆಲೆಕ್ಟಿವ್ ಆಗಿಬಿಟ್ಟಿದ್ದೀನಿ ಈಗ. ಸೊ ನನಗೆ ಒಳ್ಳೆ ಕತೆನಲ್ಲಿ ಒಳ್ಳೆ ಕ್ಯಾರೆಕ್ಟ್ರ್, ಅದನ್ನು ಎಷ್ಟೋ ನೆಗೆಟಿವ್ ಮಾಡಿಬಿಟ್ಟೆ. ಈಗ ತೆಲುಗಲ್ಲಿ ನೋಡಿದ್ರೆ ನಾನು ಇವಾಗ ಮಾಡ್ತಿರೋ ಒಂದು ಎರಡು ಮೂರು ಸ್ಕ್ರಿಪ್ಟಲ್ಲಿ ಹಾಗೆ ಸ್ಲೋ ಆಗಿ ಕಾಮಿಡಿಗೆ ಟರ್ನ್ ಮಾಡ್ತಾ ಇದ್ದೀನಿ. ಅದು ನಾನು ಮಾಡಬಲ್ಲೆ ಅಂತ ನನಗೆ ಗೊತ್ತು, ನನ್ನ ಜೊತೆ ಇರೋರು ಗೊತ್ತು, ಬಟ್ ಸಿನಿಮಾ ಮೇಕರ್ಸ್ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಆ ಥರ ಯಾವುದು ಕ್ಯಾರೆಕ್ಟರ್ಸ್ ಮಾಡಿರಲಿಲ್ಲ. ಬಟ್ ಈಗ ರೀಸೆಂಟಾಗಿ ಒಂದು ಸಿನಿಮಾ ಮಾಡಿದೆ, ಎಕ್ಸ್ಟ್ರಾರ್ಡಿನರಿ ಮ್ಯಾನ್ ಅಂತ, ನಿತಿನ್ ಜೊತೆ.
ಅದರಲ್ಲಿ ಒಂದು ಆಪೋಸಿಟ್ ಆಗಿರೋ ಒಂದು ಕ್ಯಾರೆಕ್ಟರ್ ಮಾಡಿರ್ತೀನಿ. ಅದಾದಮೇಲೆ ದಿಢೀರಂತ ನಾನು ಒಂದು ನಾಲ್ಕೈದು ಸರ್ ಈ ಈ ಸೈಡ್ ನೀವು ಏನು ಸರ್ ನಮ್ಗೆ ತೋರಿಸೇ ಇರಲಿಲ್ಲ ನೀವು ಹೇಳಿದ್ರೆ, ನೀವು ಯಾರೂ ಕೇಳೇ ಇರಲಿಲ್ಲ ಸ್ವಾಮಿ, ಕೇಳಿದ್ರೆ ತಾನು ತೋರ್ಸೋಕ್ಕಾಗೋದು. ಸೊ ಈಗ ಆ ಡೈವರ್ಷನ್ ಆ ಥರ ಸ್ಲೋ ಆಗಿ ಟರ್ನ್ ಟರ್ನ್ ಹಾಕ್ಕೊಂಡು ಆ ಕಡೆ ಹೋಗ್ತಾ ಇದೆ. ಸೊ ಖಂಡಿತವಾಗ್ಲೂ ಈ ಇಯರ್ ಎಂಡಲ್ಲಿ ನೋಡಿದ್ರೆ ನಾನು ಅಟ್ಲೀಸ್ಟ್ ಒಂದು ನಾಲ್ಕು ಸಿನಿಮಾ ತೆಲುಗಲ್ಲಿ ನಾಲ್ಕು ಡಿಫ್ರೆಂಟ್ ಆಗಿರೋ ಒಂದು ರೋಲ್ಸ್ ಮಾಡಿಬಿಟ್ಟಿರ್ತೀನಿ.
ಓಕೆ,
ಸೊ ನಾನು ಏನು ಸಿನಿಮಾ ಅಂದ್ಕೊಂಡು ಆಸೆ ಪಟ್ಟು ಸಿನಿಮಾಗೆ ಬರಬೇಕು ಅಂದ್ಕೊಂಡು ಸ್ಲೋ ಆಗಿ ಅಲ್ಲಿ ಆ ಕಡೆ ಹೋಗ್ತಾ ಇದ್ದೀನಿ ಅಂತ ಅನ್ಕೋತೀನಿ.
ಮೇ ಬಿ ಸಂಪತ್ ಅವರ ಈ ಒಂದು ಹಸುವು rajkumar ಅವ್ರಿಗೆ ಗೊತ್ತಿತ್ತು ಅನ್ಕೊಂತೀನಿ. ವಿಲನಿಶ್ ಆಗಿ ತೋರಿಸಿದ್ರು ಕೂಡ ಕೊನೆಯದಾಗಿ ನಿಮ್ಮ ಮನಸ್ಸನ್ನು ಕರಗೋ ರೀತಿಯಲ್ಲಿ ಒಂದಷ್ಟು ಸೀನ್ ಇಟ್ಟಿದ್ದಾರೆ. ಆಕ್ಚುಲಿ ನಾನು ಅದ್ರ ಬಗ್ಗೆ ಮಾತಾಡಬಾರ್ದು, ನೋಡಿರೋದ್ರಿಂದ ಹೇಳ್ತಿದ್ದೀನಿ. ಏನಕ್ಕೆ ಅವನ ಸ್ಪೆಷಲಿ ಆ ಸಾಂಗ್ ಟೈಮ್ ಅಲ್ಲಿ ಎಂತವ್ರ ಮನ್ಸಾದ್ರೂ ಕರಗುತ್ತೆ ಸರ್.
ಇಲ್ಲ, ಹೌದು, ಇವಾಗ ಕರೆಕ್ಟ್, ಎಕ್ಸಾಕ್ಟ್ಲಿ.
ಯಾಕೆಂದ್ರೆ ನೀವು ಲೀಡ್ ಮಾಡಿದಂತಹ ರೀತಿ ಇದೆಯಲ್ಲ.
ನಾನು ನೀವು ಕೇಳಿ ಇವತ್ತು ಆ ಲಾಸ್ಟ್ ಸೀನ್ನ ನೀವು ಮಾ ಚೇಂಜ್ ಮಾಡ್ತೀರಾ ಅಂತ ಕೇಳಿದೆ. ಇಲ್ಲ ಸರ್, ಮಾ ಚೇಂಜ್ ಮಾಡ್ಬಿಟ್ರೆ ಸಿನಿಮಾ ಹೋಗ್ಬಿಡುತ್ತೆ ನನಗೆ. ನೀವು ಆ ಸಿನಿಮಾನ ಈಗ ನನ್ಗೆ ಹೇಳ್ದಾಗ ಈ ಕ್ಲೈಮ್ಯಾಕ್ಸ್ ಹೇಳಿದ್ರಲ್ಲ, ಈ ಕ್ಯಾರೆಕ್ಟರ್ ಹಿಂಗೆ ಇರ್ತಾನೆ, ಇಲ್ಲಿ ನಿಂತಿರ್ತಾನೆ ಅಂತ ಹೇಳಿದ್ರಲ್ಲ, ಇದನ್ನ ನೀವು ಬದಲಾಯಿಸಲೇಬಾರ್ದು.
ಓಕೆ,
ನೀವು ಗ್ಯಾರಂಟಿ ಕೊಟ್ಟರೆ ನಾನು ಈ ಸಿನಿಮಾ ಮಾಡ್ತೀನಿ.
ಹೌದು, ನಿಜ ನಿಜ ಸರ್. ಫಸ್ಟ್ ಡೇ
ಆಕ್ಚುಲಿ
ಯಾಕಂದ್ರೆ ನಾನು ವಿಜುವಲ್ ಆಗಿ ನೋಡ್ಬಿಟ್ಟಿದ್ದೆ, ನನಗೆ ಗೊತ್ತು ಈ ಈ ಈ ಕ್ಯಾರೆಕ್ಟರು ಆ್ಯಸ್ ಅನ್ ಆ್ಯಕ್ಟರ್ ಬಿಟ್ಬಿಡಿ, ಒಬ್ಬ ಮನುಷ್ಯತ್ವ ಇರೋ ಒಂದು ಇವನಿಗೆ ಅಲ್ಲಿ ಅವನು ಕರಗದೆ ಇದ್ರೆ ಅವನ ಮನುಷ್ಯನೇ ಅಲ್ಲ.
ಬೆಲೆನೇ ಇಲ್ಲ ಆಕ್ಚುಲಿ.
ಬೆಲೆ ಇಲ್ಲ,
ಅದನ್ನೇ ನಂಗೆ ಗೊತ್ತಿಲ್ಲ, ನನಗೆ ಮಾತಾಡಬಾರ್ದು ಗೊತ್ತಿಲ್ಲ, ಬಟ್ ಆಕ್ಚುಲಿ ನಾನು ಅದನ್ನ ಮಾತಾಡಿದ್ದೆ.
ಇಲ್ಲ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ನಾನು ಈಗಲೂ ಇನ್ನೊಂದು ಇಂಟರ್ವ್ಯೂನಲ್ಲೂ ಹೇಳಿದ್ದೆ ಅದೇನೆ, ಈ ಕ್ಯಾರೆಕ್ಟರ್ ಹತ್ರ ಎಲ್ಲ ಇರುತ್ತೆ, ಕಾಸಿದೆ, ಹಣ ಇದೆ, ಗಾಡಿ ಇದೆ, ಬಂಗ್ಲೆ ಇದೆ, ಎಲ್ಲ ಇದೆ.
ನಾನು
ಜನರು ನೋಡಿದ್ರೆ ಕ ಅಧಿಕಾರ ಇದೆ, ಕೈ ಎತ್ತು ಕೈ ಎತ್ತು ಎಲ್ಲರೂ ನಮ ಮುಗಿತಾರೆ, ನಮಸ್ಕಾರ ಮಾಡ್ತಾ ಇರೋದು.
ಅಧಿಕಾರನೂ ಇದೆ ಜೊತೆನಲ್ಲಿ, ಕೈ ಎತ್ತು ಮುಗಿತಾರೆ.
ಬಟ್ ಇವನ್ಗೆ ಬೇಕಾಗಿರೋದು ಆ ಮರ್ಯಾದೆ ಇಲ್ಲ. ಆ rangayana raghu ಕ್ಯಾರೆಕ್ಟರ್ ಯಾವುದೂ ಇಲ್ಲ ಮನುಷ್ಯನ ಹತ್ರ, ಕಾಸಿಲ್ಲ, ಊಟ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಆದ್ರೆ ಅವನಿಗೊಂದು ಮರ್ಯಾದೆ, ಊರು ಕೊಡತ್ತೆ ಮರ್ಯಾದೆ, ಆ ಮರ್ಯಾದೆ ಇವನಿಗೆ ಬೇಕು.
ಹೌದು, ಓಕೆ,
ಅವನು ಅದೇ ಅದ್ರಲ್ಲಿ ನೀವು ಟ್ರೇಲರ್ ನೋಡಿದ್ರು ತಳ್ಳಿರ್ತಾನೆ ಆ ಕ್ಯಾರೆಕ್ಟರ್. ಏನಕ್ಕೆ ತಳ್ತಾನೆ ಅಂದರೆ ಏನೋ ಹೇಳ್ತಾನೆ ಆ ಕ್ಯಾರೆಕ್ಟರ್, rangayana raghu ಕ್ಯಾರೆಕ್ಟರ್. ತಾತಪ್ಪ ಬಂದು ಸುಮ್ಮನೆ ಹಿಂಗೆ ನೋಡಿ ನಗ್ತಾನೆ. ಅವ್ನು ಅದೇ ಹೇಳ್ತಾನೆ, ನಿನ್ ನನ್ನ ನಿನ್ನ ಕಣ್ಣು ನೋಡೋಕ್ಕಾಗಲ್ಲ ಅಂತ ನೀವು. ಮೀನ್ಸ್ ಇವ್ರಿಗೆ ಏನಂದ್ರೆ ನಿನ್ನ ಹತ್ರ ಏನೂ ಇಲ್ಲ, ಆದರೆ ನಿನ್ಗೆ ಅಷ್ಟೊಂದು ಮರ್ಯಾದೆ ಇಲ್ಲ.
ಜನ ಅಷ್ಟೊಂದು ಮರ್ಯಾದೆ ಕೊಡ್ತಿದ್ದಾರೆ.
ಅದು ಎಷ್ಟು ನಿಜ ಅಲ್ಲ ಜೀವಮಾನದಲ್ಲಿ.
ಹೌದು, ಖಂಡಿತ.
ಎಷ್ಟೋ ಜನರದ ಹತ್ರ ಎಷ್ಟೋ ಇರುತ್ತೆ, ಬಟ್ ಎಷ್ಟೋ ಜನ ಎಲ್ಲ ಇತ್ಕೊಂಡು ಬೇರೆ ಏನೋ ಒಂದು ಆಸೆ ಪಡ್ತಾ ಇರ್ತಾರೆ.
ನಮ್ಮ ಹತ್ರ ಏನಿದೆ ಅನ್ನೋದಕ್ಕಿಂತ ಸತ್ತಾಗ ನಮ್ಮ ಜೊತೆ ಏನ್ ಮಾಡ್ತಾರೆ.
ಇದರಲ್ಲಿ ಅವನು ಅದೇ ಹೇಳ್ತಾನೆ, ನಿನ್ನ ಕಣ್ಣಲ್ಲಿ ಅದು ಏನೋ ಇದೆಯೋ ಅಂತಾನೆ, ಅದು ಏನೋ ಇದೆ ನಿನ್ನ ಕಣ್ಣು, ನಾನು ನೋಡೋಕ್ಕಾಗಲ್ಲ, ನೋಡ್ಬೇಡ ನನ್ನ ಅಂತಾನೆ.
Okay,
so ಇದೆಲ್ಲ ಬಂದು ಚಿಕ್ಕ ಚಿಕ್ಕ ಒಂದು ಎಸೆನ್ಸ್ ಆಗಿರ್ಬೋದು ಸಿನಿಮಾದಲ್ಲಿ, ಬಟ್ ಭಾಳ ಇಂಪಾರ್ಟೆಂಟ್ ಆಗಿ ಪ್ಲೇ ಆಗುತ್ತೆ ಅದೆಲ್ಲ.
of course sir, as of now ನನ್ಗನ್ಸಿರೋ ಪ್ರಕಾರ ಎಂಡ್ ಕಾರ್ಡ್ ಅಲ್ಲಿ ಆ ಸಾಂಗ್ ಬರುವಾಗ ಥಿಯೇಟರ್ ಇಂದ ಎದ್ದು ಬರುವಂತಹ ಪ್ರತಿಯೊಬ್ರು ಕೂಡ, ಇನ್ಕ್ಲೂಡಿಂಗ್ ನನ್ನಂತನಾಗಿರ್ಬೋದು ಅಥವಾ ವಯಸ್ಸಾದವರಾಗಿರ್ಬೋದು, ನನ್ನಂತ ಯೂತ್ಗಳು ಫಸ್ಟ್ ಫೋನ್ ಮಾಡೋದು ಅವ್ರ ತಾತಂದ್ರಿಗೆ, ಬಾಯ್ ಅಜ್ಜನೋ ಅಜ್ಜಿನೋ ಹೇಗಿದ್ದೀರಾ ಅಂತ ಹೇಳಿ, ಅಥವಾ ಅಜ್ಜಂದ್ರಿದ್ರೆ ಮೊಮ್ಮಕ್ಳಿಗೆ ಫೋನ್ ಮಾಡುವಂಥದ್ದು.
ಹ್ಞೂ
ಅಂದ್ರೆ ಸಂಬಂಧಗಳನ್ನ ಬೆಸೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ ಸರ್.
ಕರೆಕ್ಟ್ ಕರೆಕ್ಟ್.
ಸರ್, ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಚಿತ್ರಗಳು ಸ್ಟ್ರಾಂಗ್ ಆಗಿರುವಂತಹ ಕಾಂಟೆಂಟ್ ನಮ್ಮ ನೆಲದ ಕತೆಗಳನ್ನ ಇಲ್ದೇನೆ ತೆರೆ ಮೇಲೆ ಬರ್ತಾ ಇದೆ.
ಹೌದು,
ಆದ್ರೆ ಅದ್ರ ಮಧ್ಯೆ ಬೇರೆ ಭಾಷೆಯಲ್ಲೂ ಯಾರಾಗಿರ್ಬೋದು, ನಮ್ಮ ಭಾಷೆಯಲ್ಲೂ ಆಗಿರ್ಬೋದು, ನಮ್ಮದೇ ಸತ್ವದ ಕತೆಗಳನ್ನ ಇಟ್ಕೊಂಡ್ ಬರ್ತಿರುವಂತಹ ಕತೆಗಳನ್ನ ಜನ ಮೆಚ್ಚಿ ಮೆರೆಸ್ತಾ ಇದ್ದಾರೆ. ಸೊ ಅಂತಹದೇ ಕತೆ ಮೂಲಕ ನೀವು ಬರ್ತಿರೋದು Rangasamudra.
ಖಂಡಿತ ಸರ್. ಹೌದು
ಏನಕ್ಕೆ ಈ ಕತೆನ ಬರಿಬೇಕು ಅನ್ನಿಸ್ತು? ಜೊತೆನಲ್ಲಿ ಇಂಥ ಸ್ಟಾರ್ ಕಾಸ್ಟ್ನ ನಾನು ತಗೊಂಬರ್ಬೇಕು ಅಂತ ಏನಕ್ಕೆ ಅನ್ನಿಸ್ತು?
ಸರ್, ನನಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಇದರಲ್ಲಿ ಆಸುಪಾಸಲ್ಲಿ ನನಗೆ ಅನ್ಸಿದ್ದು ಒಂದೇ, ಎಲ್ಲೋ ಒಂದು ಕಳೆದೋಗ್ತಾ ಇದೀವಿ, ನಮ್ಮ ತನನ ನಾವಿಲ್ಲ. ಎಲ್ಲೇ ಹೊರಗಡೆ ಹೋದ್ರು ಕೂಡ ಒಂದು ಮೊಬೈಲು, ಈಗ ಕಂಪ್ಲೀಟ್ ಏನೋ ಬೇರೆ ಪ್ರಪಂಚದಲ್ಲಿ ಬದುಕ್ತಾ ಬದುಕ್ತಾ ಇದೀವಿ ಅನಿಸ್ತಾ ಇದೆ. ಅದು ಅಲ್ಲದೆ ಒಂದು ಡೋರ್ ಅಡ್ಡ ಬಂದಿದೆ ಎಲ್ಲದಕ್ಕೂ. ಫಸ್ಟಿಗೆ ಅದಾದರೆ ಒಂದು ಹಾಲಲ್ಲಿ ಕೂತ್ಕೊಂಡ್ರೆ ಇಡೀ ಸಂಬಂಧಗಳು ಹಳ್ಳಿಗಳಲ್ಲಿ ಕೂರ್ಕೊಂಡಿರ್ತಿತ್ತು. ಇವಾಗ ಅದು ಇಲ್ಲ, ಎಲ್ಲದಕ್ಕೂ ಒಂದು ಡೋರ್ ಅಡ್ಡ, ಒಳಗಡೆ ಫೋನು, ಅದ್ರ ಜೊತೆಗೆ ಆ ಸಂಬಂಧಗಳ ಮೌಲ್ಯಗಳು ಕಳತಾ ಕಳೀತಾ ಇದೆ ಅನಿಸ್ತು. ಅದು ಅಲ್ಲದೆ ಶಿಕ್ಷಣದ ಮಹತ್ವ. ಇವಾಗ ಉತ್ತರ ಕರ್ನಾಟಕಕ್ಕೆ ನಾವು ಹೋದಾಗ ನನಗೆ ಫಸ್ಟ್ ಕಾಣಿಸಿದ್ದೆ ಶಿಕ್ಷಣ ಇಲ್ಲ ಸರ್. ತುಂಬ ಅಂದ್ರೆ ಲೊಕೇಶನ್ ನೋಡೋಕೆ ಹೋದಂಥ ಟೈಮಲ್ಲಿ ಕರ್ನಾಟಕದಲ್ಲಿ ಇಂಥ ಪ್ಲೇಸ್ಗಳಿದಾವ ಅಂತ ಅನ್ಸಿದ್ದು ಆ ಕ್ಷಣದಲ್ಲೇ ನನಗೂ. ಯಾಕೆ ಎಲ್ಲ ಕಡೆ ಈ ಬೆಂಗಳೂರು ಡೆವಲಪ್ ಆಗಿದ್ದು ಮೂವತ್ತರಿಂದ ಮೂವತ್ತೈದು ವರ್ಷ ನೋಡುವಾಗ ಆಗಿನ ಬೆಂಗಳೂರೇ ಬೇರೆ, ಇವಾಗಿನ ಬೆಂಗಳೂರೇ ಬೇರೆ. ಅದೇ ಥರ ಅಲ್ಲಿ ಯಾಕೆ ಆಗಲಿಲ್ಲ? ಸ್ವಲ್ಪ ಯೋಚನೆ ಮಾಡಿದಾಗ ನಮ್ಗೆ ಅನ್ಸೋದು ಫಸ್ಟ್ ಎಜುಕೇಷನ್. ಎಜುಕೇಷನಿಂದ ಅಲ್ಲಿ ಇವಾಗ್ಲೂ ಸರ್ ಮಾತಾಡ್ಬೋದಲ್ಲ ಎಮ್ ಎಲ್ ಎಗಳು ಎಂ ಪಿಗಳ ಹತ್ರ ಅಂತಂದ್ರೆ ಅವ್ರು ಫಸ್ಟ್ ಏನಂತಾರೆ, ನಮ್ಗೆ ಯಾಕೆ ಬಿಡ್ರಿ, ಆರಾಮಾಗಿ ಇದೀವಲ್ಲ ಸಾಕು, ಇದೇ ಮಾತುಗಳೇ ಅಂದಿದ್ದು. ಹಾಗೆ ಈ ಗುಣಗಳನ್ನ ಕತೆ ಮೂಲಕ ಹೇಳಿಸ್ಬೇಕಲ್ಲ, ಏನು ನಾನು ನಂದು ನಂದೇ ಎಲ್ಲ ಅನ್ನೋರ್ ಮಧ್ಯೆ ನಂದಲ್ಲಪ್ಪ, ನಂದೇನಿಲ್ಲ, ನಾವೇ ಎಲ್ಲ, ನಾವೆಲ್ಲ ಒಂದಾದ್ರೆ ಒಂದು ಅಂತ ಆ ಸಾರುತ್ತಲ್ಲ ಆ ಕ್ಯಾರೆಕ್ಟರ್, ಅರ್ಜುನ್ ಕ್ಯಾರೆಕ್ಟರ್, ಇವೆರಡು ಕ್ಯಾರೆಕ್ಟರ್ದನ್ನೇ ಮೇನ್ ಲೀಡ್ ಹೋಗುತ್ತೆ. ಅದು ಆ ಹುಡುಗನ ಮೂಲಕ ಕತೆ ಹೋಗುತ್ತೆ ಸರ್. ನಾನು ಮೇನ್ ಈ ಕತೆ ಮಾಡೋಕ್ಕೆ ಆ ಮೌಲ್ಯಗಳು ಇಟ್ಕೊಂಡ್ವಲ್ಲ, ಆ ಮೌಲ್ಯಗಳನ್ನೇ ಪ್ಲೇ ಮಾಡ್ತಾ ಹೋಗಿರೋದು.
ಓಕೆ, ಸಂಪತ್ ಅವರು ಬೆಂಗಳೂರು ಕನ್ನಡ, ಮೈಸೂರು ಕನ್ನಡ ಮಾತಾಡೋದನ್ನ ಕೇಳಿದ್ರೆ, ಆದ್ರೆ ಉತ್ತರ ಕರ್ನಾಟಕನ ಇಷ್ಟು ಫ್ಲೂಯೆಂಟ್ ಆಗಿ ಮಾತಾಡೋದನ್ನ ಸೀರಿಯಸ್ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ.
ಇವರೇ ಇವರು ಅದಕ್ಕೆ ಇವರು ಇವರೇ ರೆಸ್ಪಾನ್ಸಿಬಲ್ rajkumar.
ಯಾಕಂದ್ರೆ ನಿಮ್ಮ ವಾಯ್ಸ್ ಕೇಳ್ತಿದ್ದಂಗೆ ಆ ಕೇಳ್ತಿದ್ದಂಗೆ ಇವರು ಸಂಪತ್ ಅವ್ರು ನಿಜವಾಗ್ಲೂ ಉತ್ತರ ಕರ್ನಾಟಕದವ್ರು ಇರ್ಬೇಕು, ಇಲ್ಲಿಗೆ ಬಂದ್ಮೇಲೆ ಈ ಲ್ಯಾಂಗ್ವೇಜ್ ಕಲ್ತಿರ್ಬೇಕು ಅನ್ನೋ ಒಂದು ಇಂಪ್ಯಾಕ್ಟ್ ಆಗ್ತಾ ಇದೆ,
ಇಲ್ಲ,
ತುಂಬಾ ಜನ ಕೇಳಿದ್ದಾರೆ ಸರ್ ಆ ಥರ.
ಕ್ಲಾರಿಟಿ.
ಇನ್ಫ್ಯಾಕ್ಟ್ ನನಗೊಂದು ಸಂತೋಷವಾಗಿರೋ ವಿಷಯ ಏನಂದ್ರೆ, ಅದು ನನ್ನ ನನಗೆ ಗೊತ್ತಿರೋಂಗೆ ನಾನು ಅದು ಯಾವತ್ತೂ ಎಲ್ರಿಗೂ ಹೇಳೋದಂದ್ರೆ ನಮ್ಮ ತಾಯಿ ತಂದೆ ಕೊಟ್ಟಿರೋ ಗಿಫ್ಟ್ ಅಂತ. ನನಗೆ ಅದು ಅಡ್ಯಾಪ್ಟ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ಡ್ರಾಮಾ ಅಂತ ಒಂದು ಸಿನಿಮಾ ಮಾಡಿದ್ದೆ ನಾನು, ಯೋಗರಾಜ್ ಭಟ್. ಸಾಕಷ್ಟು ಜನ ನನ್ನ ಮಂಗಳೂರು ಅನ್ಕೊಂಡ್ರು, ಸಾಕಷ್ಟು ಜನ, ಎಷ್ಟೋ ಜನ ಇವತ್ತಿಗೂ ನಾನು ಮಂಗಳೂರವನ ಅಂತ ಅನ್ಕೊಂಡೆ.
ಹೌದು
ಯಾಕಂದ್ರೆ ಅದ್ರಲ್ಲಿ ಸ್ವಲ್ಪ ಬ ತುಳು ಮಾತಾಡ್ತೀನಿ.
ಹೌದು ಹೌದು
ಸೊ ಈ ಸಿ ಈ ಸಿನಿಮಾದಲ್ಲೂ Rangasamudra ದಲ್ಲೂ ನಾನು ಎಲ್ಲಾದರೂ ಸಿಕ್ಕ ಸಿಕ್ ಸಿಕ್ಕಾಕೊಂಡ್ರೆ ಡೈಲಾಗಲ್ಲಿ ನಾನು rajkumar ಅವ್ರಿಗೆ ಹೇಳ್ತಾ ಇದ್ದೆ, ಒಂದು ನಾಲ್ಕೈದು ಸಲ ಹೇಳಿ ಇದ್ರನ್ನ ಅಂತ.
ಸೊ ಜನ ಇವಾಗ ಅದನ್ನ ಮರ್ತ್ಬಿಟ್ಟು ಇವಾಗ
ಯಾಕಂದ್ರೆ ಅವ್ರು ಹೇಳ್ತಾ ಹೇಳ್ತಾ ಕೇಳ್ಕೊ ಕೇಳಿಸ್ಕೊತಾ ಇದ್ದೆ. ಕೇಳಿಸ್ಕೊಂಡ್ರೆ ಸರಿ, ಆ ಡೆಲಿವರಿನಲ್ಲಿ ಎಲ್ಲಿ ಆ ಪದನ್ನ ಅವರು ಸ್ವಲ್ಪ ಸ್ಲ್ಯಾಂಗ್ ಹೆಂಗ್ ಹೆಂಗ್ ಯು ಉಪಯೋಗಿಸ್ಕೋತಾರೆ ಅಂತ ಕೇಳ್ ಕೇಳ್ಕೊಂಡಾದ್ಮೇಲೆ ನಾನು ಅದನ್ನ ಹಂಗೆ ಪಟ್ಟಂತ ಹೊಡಿತಾ ಇದ್ದೆ. ಅಫ್ಕೋರ್ಸ್ ಅದನ್ನ ಸ್ವಲ್ಪ ಕೋರ್ಸ್ ಕರೆಕ್ಷನ್ ಬಂದು ಡಬ್ಬಿಂಗ್ ಅಲ್ಲಿ ಮಾಡ್ ಮಾಡ್ಬೋದು.
ಬಟ್ ತುಂಬಾ ಚೆನ್ನಾಗಿ ಕೇಳಿಸುತ್ತೆ ಸರ್ ನಿಮ್ಮ ಬಾಯಿಂದ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಕೇಳುವಾಗ ತುಂಬಾ ಚೆನ್ನಾಗಿ ಕೇಳಿಸುತ್ತೆ.
ಹ್ಮ್ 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 thank you.
Okay Sir, ನೀವು ಮಾತಾಡುವಾಗ ಒಂದು ವಿಷಯ ಹೇಳಿದ್ರಿ, ಕೇಳಿಸ್ಕೊಂತ ಕೇಳಿಸ್ಕೊಂತ ಹಲವಾರು ವಿಷಯ, I mean ಅವ್ರು ಹೇಳೋದು ಡೈಲಾಗ್ಗಳೆಲ್ಲ ನಂಗೆ ಫಿಕ್ಸ್ ಆಯ್ತು ಅಂತ ಹೇಳಿ. ಸೊ ಶಿಕ್ಷಣಕ್ಕೆ ಬರ್ತೀನಿ ಸರ್, ಏನಕ್ಕೆ ಅಂದ್ರೆ ನೀವು ಮೌಲ್ಯವಾಗಿ ಹೇಳಿರುವಂತ ಈ ಒಂದು ಚಿತ್ರದಲ್ಲಿ ಮುಖ್ಯವಾಗಿ ಹೇಳಿರುವಂತದ್ದು ಅದೇ ಸರ್.
ಹೌದು
ಶಿಕ್ಷಣ ಅಂದ ತಕ್ಷಣ ಇವತ್ತಿನ ದಿನದಲ್ಲಿ ಈಗಿನ ಪೇರೆಂಟ್ಸ್ಗಳು ಮಕ್ಕಳಿಗೆ ಓಕೆ ನನ್ನ ಮಗನ ಯಾವ್ದೋ ಒಂದು ಹೈಫೈ ಸ್ಕೂಲಲ್ಲಿ ಸೇರಿಸ್ಬಿಟ್ಟು ಇಂಗ್ಲೀಷ್ ಮಾತಾಡ್ದ, ಇಂಜಿನಿಯರಿಂಗು ಡಾಕ್ಟರ್ ಮಾಡ್ದ, ಅವ್ನು ಒಳ್ಳೆ ಕೆಲಸ ತಗೊಂಡ, ಅದೊಂದೇ ಶಿಕ್ಷಣ ಅನ್ಕೊಂಡಿದ್ದಾರೆ. ಬಟ್ ನೀವು ಇವಾಗ ಮಾತಾಡುವಾಗ ಹೇಳಿದ್ರೆ ಕೇಳಿಸ್ತಾ ಇದ್ದಾಗ ನನಗೆ ಒಂದಿಷ್ಟು ವಿಷಯಗಳು ತಿಳಿತು ಅಂತೇಳಿ. ಸೊ ಜಾನಪದ ಅನ್ನೋದು ಆಗಿನ ಕಾಲದಿಂದ ಇವತ್ತಿನವರೆಗೂ ಬಂದಿರೋದು, ಅದಕ್ಕೆ ಯಾವುದೇ ರೀತಿಯ ಶಿಕ್ಷಣ ಇಲ್ಲ.
ಹೌದು, ಮತ್ತೆ
ಜನಗಳು ಹಾಡ್ತಾ ಡೊಳ್ಳು ಅವೆಲ್ಲ ಕೇಳ್ತಾ ಬಂದಿರುವಂಥದ್ದು.
ಹಂಡ್ ಹಂಡ್ರೆಡ್ ಪರ್ಸೆಂಟ್. ಈಗ ನಾನು
ಸೊ ಆ ಶಿಕ್ಷಣಕ್ಕೂ ಇವತ್ತಿನ ಶಿಕ್ಷಣದ ವ್ಯವಸ್ಥೆಗೂ ಏನ್ ಹೇಳಿ ಇಷ್ಟಪಡ್ತೀರಾ?
ನಾನು ನಿಮ್ಗೆ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಿಮ್ಮ ಅದ್ರಲ್ಲಿ ಎಷ್ಟು ಅರ್ಥ ಬರುತ್ತೆ ಅಂತ ನೋಡಿ. ನನ್ನ ಮಗಳು ಅವಳು ಇಲ್ಲಿ ಓದಾದ್ಮೇಲೆ ಹೈಯರ್ ಸ್ಟಡೀಸ್ಗೆ ಆಸ್ಟ್ರೇಲಿಯಾಗೆ ಹೋಗ್ತೀನಿ ಅಂತ ಹೇಳಿ ಆಸ್ಟ್ರೇಲಿಯಾಗೆ ಹೋಗ್ತಾಳೆ, ಅಲ್ಲಿ ಓದ್ತಾಳೆ, ಮುಗಿಸ್ತಾಳೆ, ಕೆಲಸನೂ ಅಲ್ಲೇ ತಗೋತಾಳೆ, ಅಲ್ಲೇ ಕೆಲಸ ಶುರು ಮಾಡ್ತಾಳೆ. ಆದರೆ ದಿನ ಬೆಳಗಾದ್ರೆ ಫೋನ್ ಮಾಡಪ್ಪ ನನಗೆ, ಅವಳು ನಮ್ಮ ನಾನು ಏಯ್ತ್ ಕ್ಲಾಸ್ಗೆ ಹೋಗ್ಬೇಕು, ಮಲ್ಲೇಶ್ವರಂ ಏಯ್ತ್ ಕ್ಲಾಸ್ಗೆ ಹೋಗ್ಬೇಕು, ಅಲ್ಲಿ ಜನತಾ ಹೋಟ್ಲಲ್ಲಿ ತಿನ್ಬೇಕು, ಇದೇ ಹೇಳೋದು.
ಓಕೆ
ನಾನು ಅಲ್ಲಿ ನನಗೆ ಅದು ಅದು ಅಲ್ಲಿ ನೋಡಬೇಕು, ಇದಕ್ಕೆ ಹೋಗ್ಬೇಕು, ಅಲ್ಲಿ ಏನಿದ್ರು ಅವಳಿಗೆ ಈ ವಾತಾವರಣದಿಂದ ಆಚೆ ಬರೋಕ್ಕಾಗಿಲ್ಲ. ಬಟ್ ಕೆಲಸ ನೀನು ಬಾ ಇಲ್ಲಿ ಮಾಡು, ಅಲ್ಲಿ ಬೇಡ ಅಂದರೆ ಇಲ್ಲ ಇಲ್ಲ ನಾನು ಇಲ್ಲಿ ಇರ್ತೀನಿ ಅಂತಾಳೆ. ಈಗ ಸದ್ಯಕ್ಕೆ ಒಂದು ಎರಡು ವಾರಕ್ಕೆ ಬಂದಿದ್ಲು, ರೋಡಲ್ಲಿ ಸಪ್ಪ ಸಪ್ಪ ಅಂತ ಮಾರ್ಕೊಂಡು ಅಪ್ಪ ಇದು ಅಲ್ಲಿ ಯಾರು ಹೇಳೋದಿಲ್ಲ ಅಲ್ಲ ಅಂತ ಅಳ್ತಾಳೆ. ಅದ್ರ ರೆಕಾರ್ಡ್ ಮಾಡ್ಕೊಂಡ್ಲು, ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು ತಗೊಂಡೋಗವಳೆ.
ಓಕೆ
ನಾನು ಹೇಳೋದೇನಂದ್ರೆ, ರೂಟ್ಸ್ ಇದೆಯಲ್ಲ, ನಾವು ಎಲ್ಲಿಂದ ಬರ್ತೀವಿ ಅಂತ ಒಂದು ಇದೆಯಲ್ಲ, ಅದನ್ನ ನಾವು ಮರ್ತೋಗ್ಬಿಟ್ರೆ ಅದು ಪ್ರಾಬ್ಲಮ್. ಯಾಕಂದ್ರೆ ಆ ರೂಟ್ ಬಂದು ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ, ನೀವು ಎಲ್ಲ ಅರ್ಧದಲ್ಲಿ ಬಿಟ್ಬಿಟ್ರೆ ಅದು ಬಿದ್ದೋಗ್ಬಿಡುತ್ತೆ ಆ ಮರ. ಸೊ ಅದು ಬೀಳಬಾರ್ದು ಅಂದರೆ ನಾವು ಆ ರೂಟ್ಸಿಗೆ ಬರ್ತಾನೆ ಇರ್ಬೇಕು, ಯಾವತ್ತೂ ಲೈಫಲ್ಲಿ ಬರ್ತಾನೇ ಇರಬೇಕು, ಎಲ್ಲಿ ಹೋದ್ರೂ ಇಲ್ಲಿ ಬರಲೇಬೇಕು. ಸೊ ಆ ಬೇಸಿಕ್ಸ್ನ ನೀವು ಬಿಟ್ಬಿಟ್ರೆ ನೀವು ಎಷ್ಟೇ ಓದಿರ್ಬೋದು, ಅದಕ್ಕೇನು ಪ್ರಯೋಜನ ಇಲ್ಲ ನನ್ನ ನನ್ನ ಪ್ರಕಾರ. ಸೊ ನೀವು ದೊಡ್ಡದಾಗಿ ದೊಡ್ಡ ಯೂನಿವರ್ಸಿಟಿಯಲ್ಲಿ ಹೋಗೋದಾಗ್ಲಿ, ಕಲಿಯೋದಾಗ್ಲಿ, ಓದೋದಾಗ್ಲಿ ಅದೆಲ್ಲ ಓಕೆ, ಬಟ್ ಬೇಸಿಕ್ ರೂಟ್ಸ್ ಇದೆಯಲ್ಲ, ಮೀನ್ಸ್ ಮನೆಗೆ ನೆಂಟರು ಬಂದರೆ ಅವ್ರ ಹತ್ರ ಚೆನ್ನಾಗಿ ಮಾತಾಡೋದು, ನಮಸ್ಕಾರ ಅನ್ನೋದು, ನೀರು ಕುಡಿತೀರಾ ಅಂತ ಕೇಳೋದು, ಇದೆಲ್ಲ ನಮ್ಮ ಸಂಸ್ಕೃತಿನಲ್ಲೇ ಇರೋದು. ಸೊ ನಾನು ನಾನು ಹೇಳೋದಂದ್ರೆ ಎಜುಕೇಷನ್ ಬೇರೆ, ಈ ಎಜುಕೇಷನ್ ನಾವು ನಮ್ಮ ಫಸ್ಟ್ ನಮ್ಮ ಮಕ್ಕಳಿಗೆ ಕೊಡಬೇಕು. ಹೆಂಗೆ ಇನ್ನೊಬ್ಬರನ್ನ ನಾವು ಪ್ರೀತಿಯಿಂದ ಮಾತಾಡಿಸ್ಬೇಕು, ಎರಡು ಮಾತು
ಶಿಕ್ಷಣಕ್ಕಿಂತ ಹೆಚ್ಚಿನಾಗಿ ಮಾನವೀಯ ಮೌಲ್ಯತನ ಕಲ್ತು ಮನ್ಸಲ್ಲಿ ಇಟ್ಕೊಂಡ್ರೆ ಪ್ರತಿಯೊಂದು
ತುಂಬ ತುಂಬ. ಆ್ಯಂಡ್ ಈ ಸಿನಿಮಾದಲ್ಲಿ ಏನೇನೋ ನಿಮ್ಗೆ ಅದೆಲ್ಲ ಬರುತ್ತೆ ಮೈಂಡಲ್ಲಿ ನೋಡ್ತಾ ಇದ್ದಾಗ, ಎಲ್ಲೆಲ್ಲೋ ಯಾವ್ದ್ಯಾವ್ದೋ ಹಳೆಯಲ್ಲಿ ಚಿಕ್ಕ ವಯಸ್ಸಿಗೆ ಆಗಿರೋ ಕನೆಕ್ಷನ್ಸ್ ಎಲ್ಲ ಬರುತ್ತೆ ನಿಮ್ಮ ಮೈಂಡಲ್ಲಿ. ಸೊ ನನ್ನ ನನ್ನ ಒಂದು ಮೀನ್ಸ್ ನಾನು ಕೇಳ್ಕೊಳ್ಳೋದು ಏನಂದರೆ ಆಡಿಯನ್ಸ್ಗೆ, ಎಷ್ಟೋ ಈಗ ಸದ್ಯದಲ್ಲಿ ಎಂತೆಂಥ ಸಿನಿಮಾನ ನಾವು ಎತ್ತು ನಿಲ್ಲಿಸಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದೀವಿ, ಒಳ್ಳೆ ಕಥೆಗಳನ್ನ ಮಾಡಿದ್ದೀವಿ, ಕಮರ್ಷಿಯಲ್ ಸಿನಿಮಾನ ಮಾಡಿದ್ದೀವಿ, ಸೂಪರ್ ಹಿಟ್ಸ್ನ ಕೊಟ್ಟಿದ್ದೀವಿ. ಆ ಥರ ದಯವಿಟ್ಟು Rangasamudraನ ನೀವು ಬಂದು ಥಿಯೇಟ್ರಲ್ಲಿ ನೋಡ್ಬಿಟ್ಟು, ಯಾಕಂದ್ರೆ ನೀವು ಒಂದ್ಸಲ ನೋಡಿದ್ರೆ ಖಂಡಿತವಾಗ್ಲೂ ಅಟ್ಲೀಸ್ಟ್ ಒಂದು ನಾಲ್ಕು ಜನ ಕೇಳ್ತೀರಾ, ಏ ಇದು ಒಳ್ಳೆ ಸಿನಿಮಾ ದಯವಿಟ್ಟು ನೋಡಿ ಅಂತ. ಆ್ಯಂಡ್ ಈ ಒಂದು ಸಿನಿಮಾ ಬಂದು ನೀವು ಎಲ್ಲರೂ, ನಿಮ್ಮ ಅಜ್ಜಂದ್ರು, ನಿಮ್ಮ ತಾತಂದ್ರು, ನಿಮ್ಮ ಮನೆಯಲ್ಲಿರೋ ಚಿಕ್ಕ ಮಕ್ಕಳು, ತಾಯಿ ತಂದೆ ಎಲ್ಲರ ಜೊತೆ ಸಂತೋಷವಾಗಿ ಹೋಗಿ ನೋಡುವಂಥ ಒಂದು ಸಿನಿಮಾ ಇದು. ಆ್ಯಂಡ್ ನಾನು ಹೇಳೋದೇನೆಂದರೆ, ಇದರಿಂದ ನಾನೇನು ಕಲಿತೆ ಅದೆಲ್ಲ ಇಲ್ಲ. ಇದರಿಂದ ನಾವು ಏನು ಕಲಿಯೋದಂದರೆ, ಒಂದು ಚಿಕ್ಕ ಮಕ್ಕಳ ಒಂದು ಇನ್ನೋಸೆನ್ಸ್ ಇದೆಯಲ್ಲ, ಅದನ್ನ ಬಂದು ಯಾವತ್ತು ಬಿಟ್ಬಿಡಬೇಡಿ. ಆ ಮಕ್ಕಳನ್ನ ಬಂದು ಆ ವಯಸ್ಸಿಂದ ತಾಟಿ ದೊಡ್ಡ ಮನುಷ್ಯನಾಗಿ ಇಮಿಡಿಯೇಟ್ ಆಗಿ ಮಾಡಬೇಡಿ. ಅವ್ರು ಸ್ಲೋ ಆಗಿ ಬರಲಿ, ಪರವಾಗಿಲ್ಲ, ಟೈಮ್ ತಗೊಳ್ಳಿ. ಅವ್ನು ಎಂಟು ವಯಸ್ಸಲ್ಲಿ ಇತ್ತು, ಹತ್ತು ವಯಸ್ಸಲ್ಲಿ ಇರೋರ್ನ ಇಪ್ಪತ್ತು ವಯಸ್ಸಿಗೆ ಥರ ಯೋಚನೆ ಮಾಡಕ್ ಯೋಚನೆ ಮಾಡಕ್ ಬಿಡಬೇಡಿ.
ಕುದುರೆಗೆ ಕಟ್ತಾರಲ್ಲ ಆ ರೀತಿ ಕಟ್.
ಅವ್ರು ಹತ್ತು ವಯಸ್ಸಿಗೆ ಹತ್ತು ವಯಸ್ಸಲ್ಲಿ ಏನು ಯೋಚನೆ ಮಾಡಬೇಕು ಅದೇ ಯೋಚನೆ ಮಾಡಲಿ, ಹಂಗೆ ಇರಲಿ ಅಂತಾನೆ ಒಂದು. ಆ್ಯಂಡ್ ಇದು ಒಂದು ಒಂದು ಲವಬಲ್ ಕ ಸಬ್ಜೆಕ್ಟ್, ಇದು ತುಂಬ ಲವಬಲ್ ಸಬ್ಜೆಕ್ಟ್. ಆ್ಯಂಡ್ ಈ ಸಬ್ಜೆಕ್ಟ್ನ ಬಂದು ದ ನೀವು ಅಪ್ರಿಷಿಯೇಟ್ ಮಾಡಿ ಆಡಿಯನ್ಸ್ ಬಂದು ಇದನ್ನ ಒಂದು ಮಟ್ಟಕ್ಕೆ ಹಿಟ್ ಮಾಡಿದ್ರು, ಹಿಟ್ ನಾನು ಹೇಳೋದಂದ್ರೆ ತುಂಬ ನಮ್ಮ ಪ್ರೊಡ್ಯೂಸರ್ ಕಾಸು ಬರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅವ್ರ ಪಾಪ ಕಷ್ಟಪಟ್ಟು ಈ ಕಥೆನ ನಂಬಿದ್ದಾರೆ, ಅವ್ರಿಗೆ ಆ ಕಾಸು ಬಂದರೆ ಸಾಕು. ಬಟ್ ನಾನು ಹೇಳೋದೇನೆಂದರೆ, ಜನರು ಬಂದು ಇದನ್ನ ಅಪ್ರಿಷಿಯೇಟ್ ಮಾಡಿಬಿಟ್ರೆ ಆಚೆ ಎಷ್ಟೋ ಕಥೆಗಳಿವೆ, ಎಕ್ಸ್ಟ್ರಾರ್ಡಿನರಿ ಸ್ಕ್ರಿಪ್ಟ್ಸ್, ಅದೆಲ್ಲ ಆಚೆ ಬರುತ್ತೆ, ಇಲ್ಲದೇ ಬರಲ್ಲ ಆಚೆ.
ಹೌದು, ನಮ್ಮನೇಲೆಲ್ಲ ಕಥೆಗಳು ಸುಮಾರಿದೆ.
ಅದೇ ಅದೇ ಪ್ರಾಬ್ಲಮ್.
ರೆಗ್ಯುಲರ್ ಪ್ಯಾಟರ್ನ್ ಫಿಲ್ಮ್ಸ್ಗಳನ್ನ ನೋಡಿ ನೋಡಿ ಬೇಜಾರಾಗಿರೋರಿಗೆ ನಮ್ಮ ಸತ್ವದ ಕಥೆಗಳನ್ನ ತಿಳಿಸ್ಬೋದು.
ಹಾ ಅಯ್ಯೋ ಹೆಂಗಪ್ಪ ಅದು ಸಿಕ್ಕಾಕೊಂಡ್ಬಿಡುತ್ತೆ ಆಮೇಲೆ. ಅದು ಬರ್ದೇ ಹಂಗೆ ಇದ್ಬಿಟ್ರೆ ಕಷ್ಟ. ಅದು ಅದನ್ನ ದೂಸಿ ತಟ್ಟಿ ಆಚೆ ತರಬೇಕು ಅಂದ್ರೆ ಈ ಸಿನ್ ಇನ್ ಇಲ್ಲ. ಇವಾಗ ನೋಡಿ, ಕಾಂತಾರ ಅಂತ ಒಂದು ಸಿನಿಮಾ ಓಡ್ತು, ಅದು ನೀವು ನೋಡಿದ್ರೆ ಈ ಫೋಕ್ಲೋರು ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಕೇಳಿ ಬೆಳೆದವರು.
ಹೌದು,
ಬಟ್ ಅದು ಬಂದು ಬರೀ ನಮಗೆ ಅಂತ ಅಲ್ಲ, ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಅದು ಕನೆಕ್ಟ್ ಆಯಿತು. ಯಾಕಂದರೆ ಫೋಕ್ಲೋರ್ ಬಂದು ಎಲ್ಲ ಕಾಸ್ಟ್ ಕ್ರೀಡಲ್ಲೂ ಇದೆ.
ಹೌದು
ನೀವು ನೀವು ಬರೀ ಹಿಂದೂ ಇಲ್ಲ ಬರೀ ಈ ಕಮ್ಯುನಿಟಿ ಇಲ್ಲ ಬರೀ ಟ್ರೈಬ್ಸು ಅವರೇ ಈ ಕತೆ ಮಾತಾಡ್ತಾರೆ ಅಂತಲ್ಲ. ನೀವು ಯಾವ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಹೋಗ್ಲಿ, ಮುಸ್ಲಿಂ ಕಮ್ಯುನಿಟಿಗೆ, ಯಾವ ಕಮ್ಯುನಿಟಿಗೆ ಹೋದ್ರೂ ಎಲ್ರಿಗೂ ಒಂದು ಕತೆ ಇದೆ, ಚೈಲ್ಡ್ ರೂಟ್ಸಿಂದ ಬಂದಿರೋ.
ಹೌದು.
ಸೊ ಅದು ಬಂದು ಕನೆಕ್ಟ್ ಆಯಿತು ಎಲ್ರಿಗೂ. ಆ ಥರ ಅದನ್ನು ನೀವು ಯಾವಾಗ ಅದನ್ನು ಸೂಪರ್ ಹಿಟ್ ಮಾಡ್ತೀರೋ ಆ ಕಥೆನೇ ಅಲ್ಲ, ಬಟ್ ಅದನ್ನ ಸುತ್ತು ಎಷ್ಟೋ ಒಂದು ಕತೆಗಳು ಇರ್ತವೆ. ಯಾ ಯಾರು ಸ್ಕ್ರಿಪ್ಟ್ ಮಾಡ್ಕೊಂಡು ರೆಡಿಯಾಗಿರ್ತಾರೆ ಪಾಪ, ಅವ್ರು ಯಾರು ಆಚೆ ಬಂದು ಅದನ್ನ ಮಾಡೋಕ್ಕಾಗದೆ ಒದ್ಲಾಡ್ತಿರ್ತಾರೋ ಅಂಥವ್ರಿಗೆಲ್ಲ ಇದೊಂದು ಪ್ರೋತ್ಸಾಹ ಸಿಕ್ಕಿ ಖಂಡಿತವಾಗ್ಲೂ ಇದನ್ನ ಒಂದು ಸ್ಕ್ರಿಪ್ಟ್ ಮಾಡ್ತಾರೆ ಅಂತ ನಾವು. ಸೊ ಹಾಗಿಂದ ನಾನು Rangasamudra ಬಂದು ದಯವಿಟ್ಟು ಬಂದು ನೀವು ಥಿಯೇಟರ್ಸಲ್ಲಿ ನೋಡಿ. ಯಾಕಂದ್ರೆ ನೀವು ಥಿಯೇಟರ್ಸಲ್ಲಿ ನೋಡಿದ್ರೆ ಆ್ಯಂಡ್ ಒಂದು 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 ಮಟ್ಟಕ್ಕೆ ನೀವು ಇದನ್ನ ಒಂದು ರೀಚ್ ಕೊಟ್ಬಿಟ್ರೆ rajkumar ಅಂತ ಅವರು ಇನ್ನೂ ಒಂದು ಹತ್ತು Rajkumars ಬರ್ತಾರೆ.
ಖಂಡಿತ ಸರ್.
ಎಲ್ಲದ್ರ ಜೊತೆ ಸರ್, ಸರ್, ಮಹಾರಾಷ್ಟ್ರದ ಒಂದು ಊರ ಹೆಸರು ನಾನು ಹುಲಿಜಂತಿ ಅನ್ನೊಂದು ಊರಿಗೆ ಎಲ್ಲಾ ಸ್ಟಾರ್ಸ್ಗಳನ್ನ ಕರ್ಕೊಂಡೋಗಿ, ರಂಗಾಯಣ ಸರ್ನ ಆಗಿರ್ಬೋದು, ಸಂಪತ್ ಸರ್ನೆಲ್ಲ ಕರ್ಕೊಂಡೋಗಿ ಒಂದ್ ಐದರಿಂದ ಹತ್ತು ಲಕ್ಷ ಜನ ಮಿನಿಮಮ್ ಇರ್ತಾರೆ ಅನ್ಕೋತೀನಿ.
ಹುಲಿಜಂತಿ ಹುಲಿಜಂತಿ ಹೌದು ಹೌದು ಹೌದು.
ಆ ಒಂದು ನಿಜವಾದ ಜಾತ್ರೆನಲ್ಲಿ ಶೂಟ್ ಮಾಡೋದು ನಿಮಗೆಷ್ಟು ಚಾಲೆಂಜ್ ಆಯ್ತು? ಬೀಯಿಂಗ್ ಆರ್ಟಿಸ್ಟ್ ನಿಮಗೆಷ್ಟು ಕಷ್ಟ ಆಯ್ತು, ನಿಮಗೆ ಎಷ್ಟು ಇಷ್ಟ ಆಯ್ತು?
ನಾನು ಮೊದಲೇದಾಗಿ ಹೇಳ್ಬೇಕಾಗಿರೋದು ಸರ್, ನನಗೆ ತುಂಬ ಭಯ ಇತ್ತು. ಅಲ್ಲಿಗೆ ಹೋಗೋವರೆಗೂ ಒಂದು ಖುಷಿ ಇಲ್ಲ, ಇಂಥ ಜಾಗದಲ್ಲಿ ಮಾಡ್ತಿದೀವಿ ಅನ್ನೋದು ತುಂಬ ದೊಡ್ಡ ಖುಷಿ ಇತ್ತು. ಆದರೆ ನನಗೆ ಚಾಲೆಂಜ್ ಅನಿಸಿದ್ದು, ಅಲ್ಲಿಗೆ ಹೋದ್ವೆ ನೆಕ್ಸ್ಟ್ ಆರ್ಟಿಸ್ಟ್ಗಳೆಲ್ಲ ಬರಬೇಕು, ಇಂಥ ಕ್ರೌಡಲ್ಲಿ ಮಾಡೋಕ್ಕಾಗತ್ತಾ, ಅದು ಒಂದು ತುಂಬ ಭಯ ಇದೆ ಸರ್. ರಾತ್ರಿ ಹೋಗಿದ್ವಿ, ನಾನು ಧನು ಮಾಸ್ಟರ್ ಲೊಕೇಶನ್ ನೋಡೋಕೆ ಹೋಗಿದ್ದೀವಿ, ಕ್ರೌಡ್ ಸೇರ್ತಾ ಇದೆ. ಅವ್ರು ಅಂದಿದ್ದು ಒಂದೇ ಮಾತು, ಬೆಳಗ್ಗೆ ಒಂಬತ್ತು ಗಂಟೆ ಎಂಟರಿಂದ ಒಂಬತ್ತು ಗಂಟೆಗೆ ಲಾಕ್ ಆಗಿಬಿಡುತ್ತೆ, ಮೂರು ಕಿಲೋಮೀಟ್ರಿಂದ ನಡ್ಕೊಂಡು ಬರಬೇಕು. ಆವಾಗ ನನಗೆ ಒಳಗಡೆ ಒಂಥರ ದಸಕ್ ಅಂತ ಸರ್, ಮೀಟ್ರ್ ಆಫು, ಯಾಕೆ ಅಷ್ಟು ದೂರ ಬಂದಿದ್ದೀವಿ, ಆರ್ಟಿಸ್ಟ್ಗಳೆಲ್ಲ ಬಂದಿದ್ದಾರೆ, ಏನು ಮಾಡೋದು, ಅದ್ರಾಗೆ rangayana raghu ಸರ್ಗೆ ಸರ್ಗೆ ಹೇಗೆ ಹೇಳೋದು, ಅಷ್ಟು ದೂರ ಹೇಗೆ ಬರ್ತಾರೆ ಅಂತಂದು ನನಗೊಂದು ಒಳಗಡೆನೇ ಭಯ ಇತ್ತು. ಬಟ್ ಅಷ್ಟೆಲ್ಲ ಸಪೋರ್ಟ್ ಮಾಡಿದ್ದು ಆರ್ಟಿಸ್ಟ್ಗಳೇ ಸರ್. ಟೆಕ್ನಿಷಿಯನ್ಸ್ ಒಳಗಡೆ ಹೋಗಿ ತೂರ್ಕೊಂಡು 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 ಜಿಮ್ಮೆ ಹಾಕಿದ್ವಿ, ಮತ್ತೊಂದು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಆರ್ಟಿಸ್ಟ್ ಕರ್ಸುವಾಗ ಒಂದು ಕ್ಷಣ ಭಯ ಆಯಿತು, ಯಾಕಂದ್ರೆ ಏನು ಹೆಂಗೆ ರಿಯಾಕ್ಟ್ ಇರುತ್ತೆ, ಮೂರು ಕಿಲೋಮೀಟರ್ ನಡ್ಕೊಂಡ್ ಬರಬೇಕು, ಅದೆಲ್ಲ ಚಾಲೆಂಜಸ್ ಅನ್ನೋದಕ್ಕಿಂತ ಅದಕ್ಕೆ ಯಾರೂ ಅವಕಾಶ ಕೊಡಲೇ ಇಲ್ಲ. ಅದ್ರಾಗ ಸರ್ ಒಂದು ಮಾತಂದಿದ್ರು ನನಗೆ, ಅದ್ರ ಹಿಂದಿನ ದಿನನೇ ಅನ್ಸುತ್ತೆ, ಆ ಏನೋ ಒಂದು ವಿಚಾರ ಬಂತು ಅವಾಗ, rajkumar ನಾವೇನು ಪಿಕ್ನಿಕ್ಕಿಗೆ ಬಂದಿದ್ದೀವಾ, ಕೆಲಸ ಮಾಡಕ್ಕೆ ಬಂದಿದ್ದೀವಿ, ಅದನ್ನ ಎಂಜಾಯ್ ಮಾಡಬೇಕು, ಆ ಕ್ಷಣದಲ್ಲಿ ಏನು ಸಿಗುತ್ತೋ ಅದನ್ನೇ ಎಂಜಾಯ್ ಮಾಡಬೇಕು ಅಂದ್ರೆ ಆ ಕ್ಷಣಕ್ಕೆ ನನಗೂ ಒಂದು ಧೈರ್ಯ ಬಂತು. ಓವರ್ ಆಲ್ ಮುಗಿಯೋವರೆಗೂ ಸರ್ ಫುಲ್ಲು ಫ್ರೀ ಆಗಿದ್ವಿ. ಆ ಭಯ ಅನ್ನೋದು ಎಲ್ಲೋ ಒಂದು ಕಡೆ ಮಾಯ ಆಯ್ತು ಅದು ನಮಗಲ್ಲಿ. ಯಾಕಂದ್ರೆ ಸಪೋರ್ಟು ಸರ್, ಒಂದೇನೋ ಮಾಡ್ತಿರುವಾಗ ಬೆನ್ ತಟ್ಟೋ ಕೈ ಇತ್ತು ಅಂದರೆ ನಮಗೂ ಒಂದು ಧೈರ್ಯ ಇರುತ್ತೆ. ಸೊ ಅದೇ ಇವತ್ತು ಇಲ್ಲಿವರೆಗೂ ಬಂದು ಕುತ್ಕೊಳ್ಳೋ ಕಾರಣನೇ ಆ ಕೈಗಳು ಸಾಥ್ ಕೊಟ್ಟಿರೋದು ಸರ್.
ಇದೆಲ್ಲದ್ರ ಜೊತೆ ಕೊನೆಯದಾಗಿ ಇಬ್ಬರಿಗೂ ಪ್ರಶ್ನೆ, ಇದೇ ಹತ್ತೊಂಬತ್ತನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಜನರ ಮುಂದೆ ಹೋಗ್ತಾ ಇದೆ. ಸೊ ಜನ ನೋಡೋದಕ್ಕೂ ಮುಂಚಿತವಾಗಿ ನಿಮ್ಮ Film ಟೀಮ್ ಈ ಫಿಲಮ್ನ ನೋಡೋದಕ್ಕೂ ಮುಂಚಿತವಾಗಿ ಈ ಚಿತ್ರವನ್ನ ವೀಕ್ಷಣೆ ಮಾಡಿರುವಂತಹ ಮತ್ತೊಬ್ಬ ಆಡಿಯನ್ ಅಂತ ಅಂದ್ರೆ ಅದು ಅಪ್ಪು ಸರ್. ಅಪ್ಪು ಸರ್ ಈ ಫಿಲಮ್ನ ನೋಡ್ಬಿಟ್ಟು ಪೂರ್ತಿಯಾಗಿ ಫಿಲಮ್ನ ನೋಡಿ ಈ ಚಿತ್ರದಲ್ಲಿ ಪಾತ್ರವನ್ನು ಕೂಡ ಮಾಡಬೇಕಿತ್ತು. ಕಾಲಾಂತರದಿಂದ ನಮ್ಮ ಜೊತೆ ಫಿಸಿಕಲಿ ಇಲ್ಲದೆ ಇರ್ಬೋದು, ಬಟ್ ಸದಾಕಾಲ ನಮ್ಮ ಜೊತೆ ಇರ್ತಾರೆ. ಅಂತಹ ವ್ಯಕ್ತಿ ನಿಮ್ಮ ಚಿತ್ರವನ್ನ ಮೊದಲನೇ ಬಾರಿಗೆ ಈ ಫಿಲಮ್ನ ನೋಡಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಇವರು ನನಗೆ rajkumar ಅವರು ಈ ಕತೆ ಹೇಳಿದಾಗ ನಾನು ಹೇಳಿದೆ ಆ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ ಅಂತ ಕೇಳಿದಾಗ ಅವ್ರು ಹೇಳಿದಿಲ್ಲ ಸರ್, ಇನ್ನೂ ಕನ್ಫರ್ಮ್ ಮಾಡಲಿಲ್ಲ, ಒಂದು ಒಂದಷ್ಟು ಹೆಸರು ಹೆಸರುಗಳು ಹೇಳಿದರು. ನಾನು ಸರಿ ಟ್ರೈ ಮಾಡಿ ನೀವು ಅಂತ ಹೇಳಿ, ಇವ್ರನ್ನ ಟ್ರೈ ಮಾಡಬೇಡಿ, ಇವ್ರು ಆಗಲ್ಲ ಅಂತ ಏನು ಹೇಳಿ ನಾನು ಹೇಳೋದೇನೆಂದರೆ, ಈವನ್ ಮಡ್ರಾಸಲ್ಲೂ ಕೂಡ ನನ್ನ ನಂಬರು ಕೊಟ್ಟು ಅವ್ರನ್ನ ಅವ್ರ ಹತ್ರ
ಕಾಂಟ್ಯಾಕ್ಟ್ ಮಾಡಿಸಿದ್ವಿ.
ಹಾ ಹಾ ಆಗಿದೆ.
ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮಾಡಿಸಿದ್ದೀನಿ ಎಲ್ಲ ಕಡೆ. ಆಮೇಲೆ ಎಲ್ಲ ಆದಮೇಲೆ ಅಪ್ಪು ಅವರು ಹೆಂಗೆ ಸರ್ ಅಪ್ಪು ಅವ್ರನ್ನ ಅಪ್ರೋಚ್ ಮಾಡಿ, ನಾನು ಹೇಳಿದೆ ನೀವು ದಯವಿಟ್ಟು ಯಾರ ಮಾತು ಕೇಳಕ್ಕೆ ಹೋಗ್ಬಿಡಿ, ಯಾಕಂದರೆ ಅದು ನಿಜ ಅಲ್ಲ. Appu is extremely simple. ನೀವು ಧಾರಾಳವಾಗಿ ಹೋಗಿ ಡೈರೆಕ್ಟಾಗಿ ಮಾತಾಡ್ಬೋದು, ಅದ್ರಲ್ಲಿ ಏನು ಚಿಂತೆನೇ ಇಲ್ಲ. ನೀವು ಯಾರು ಬೇರೆ ಯಾರ ಮಾತು ಕೇಳಕ್ಕೆ ಹೋಗ್ಬಿಡಿ, ನೀವು ಅಪ್ರೋಚ್ ಮಾಡಿ. ಯಾಕಂದ್ರೆ ನಾನು ನಾವೆಲ್ಲ ಒಂದೇ ಏರಿಯಾನಲ್ಲಿ ಬೆಳೆದವ್ರು. ನಾನು ಅಪ್ಪು, ನಾನು ರಾಘು ಎಲ್ಲ ಭಾಳ ಕ್ಲೋಸು. ನಾವು ಒಂದೇ ಜಿಮ್ಮಿಗೆ ಹೋಗ್ತಾ ಇದ್ವಿ, ಹದಿನೈದು ಇಪ್ಪತ್ತು ವರ್ಷ ಜೊತೆ ವರ್ಕೌಟ್ ಮಾಡೋರು ನಾವೆಲ್ಲ.
ಓಕೆ,
ಆ್ಯಂಡ್ ಪುನೀತ್ ಅವ್ರು ಹೆಂಗಿದ್ರು ಅಂದರೆ, ಆ ನಾನು ಹೇಳ್ತಿರೋ ಚಿಕ್ಕ ಹುಡುಗನದ್ದೇ, ಆ ಭಾಷ್ಯಂ ಸರ್ಕಲಲ್ಲಿ ಪಾನಿಪುರಿ ರೋಡಲ್ಲಿ ತಿನ್ನೋಕೆ ಬಂದ್ಬಿಡೋರು. ಅದೇ ರೋಡ್ ಡೌನ್ ಮುಂದೆ ಹೋದರೆ ರಾಜೇಶ್ ಹೋಟ್ಲ್ ಅಂತ ಇರೋದು, ಅಲ್ಲಿ ದೋಸೆ ತಿನ್ನೋಕೆ ಬರೋರು. ನಾನು ದೊಡ್ಡ ಸೂಪರ್ ಸ್ಟಾರ್ ಮಗ, ನಾನು ಇಲ್ಲೆಲ್ಲ ಹೋಗ್ಬಾರ್ದು ಅಂತಂದು ಯಾವುದೂ ಇರಲಿಲ್ಲ. ಸೊ ನಾನು ಹೇಳಿದೆ, rajkumar ನೀವು ದಯವಿಟ್ಟು ಧೈರ್ಯವಾಗಿ ಹೆಂಗಾದ್ರೂ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಕ್ಕೆ ನೋಡಿ. ಯಾಕಂದರೆ ಪುನೀತ್ ಬಂದು ಅವ್ರು ನೀವು ಅವ್ರ ಫ್ರೆಂಡ್ ಸರ್ಕಲ್ ನೋಡಿದ್ರೆ ಎಲ್ಲರೂ ಆಚೆದವ್ರೆ, ಸಿನಿಮಾದವ್ರು ತುಂಬ ಕಮ್ಮಿ ಇರ್ತಾರೆ ಅವ್ರ ಜೊತೆಗೆ ಫ್ರೆಂಡ್ಸು ಎಲ್ಲ.
ಹೌದು ಹೌದು,
ನಾನು ಹೇಳಿದೆ ಪುನೀತ್ ಅಂತವರು. So he is very human. ಸುಮ್ಮನೆ ಒಂದು ಇಮೇಜ್ ದೊಡ್ಡ ಸ್ಟಾರ್ ಅದೆಲ್ಲ ಇದೆ, ಬಟ್ ಆ್ಯಸ್ ಅ ಪರ್ಸನ್ ಭಾಳ ಸಿಂಪಲ್ಲು. ಹೆಂಗಾದ್ರೂ ಟ್ರೈ ಮಾಡಿ ಹೋಗಿ ನೀವು ಟ್ರೈ ಕಾಂಟ್ಯಾಕ್ಟ್ ಮಾಡಿದ್ದು. ಅದು ಒಂದು ಎಕ್ಸ್ಟ್ರೀಮ್ಲಿ ಬ್ಯಾಡ್ ಲಕ್ ಅದು ನಮಗೆ.
ಅದೇ ನೀವು
ಬಟ್ ಅದು ಏನಂದರೆ ಒಂದು ಅದು ನೋಡಿ, ಮೇ ಬಿ ಯೂನಿವರ್ಸ್ ಆ ಥರ ಇತ್ತು. ಪುನೀತ್ ಇಲ್ಲದೇ ಇದ್ರು ಆ ಮನೆಯಿಂದ ಇನ್ನೊಬ್ರು ಅದೇ ಆ ಪಾತ್ರ ಮಾಡಬೇಕು ಅಂತಿತ್ತು, ಅದಷ್ಟೇ ಹಂಗೆ ನಡೀತದೆ.
ಹೌದು ಸರ್,
ಪುನೀತ್ ಅವರ ಆಶೀರ್ವಾದನೆ ನನ್ನ ಬದಲಾಗಿ ನಮ್ಮ ಮನೆಯಿಂದನೇ ಇರೋ ಕಳ್ಸಿದ್ರೆ ರೆಫರೆನ್ಸ್ ಆಗಿ
ಯಾಕಂದರೆ ಪುನೀತ್, ನಾನು ಹೇಳ್ತೀನಿ ಕೇಳಿ, ಟ್ರೆಡ್ಮಿಲ್ಲಲ್ಲಿ ನಾನು ವಾಕ್ ಮಾಡಿದೆ, ನಾನು ಸೊ ಓಡಲ್ಲ. ಪುನೀತ್ ಓಡಿದ್ರೆ ಆ ಟ್ರೆಡ್ಮಿಲ್ಲಲ್ಲಿ ಆಲ್ಮೋಸ್ಟ್ ಫೋರ್ಟೀನ್ ಫಿಫ್ಟೀನ್ ಮಿನಿಟ್ಸಲ್ಲಿ two two and half kilometres ಓಡೋರು.
ಹೌದು
ಆ್ಯಂಡ್ ಹಾರ್ಡ್ ಕೋರ್ ಕಾರ್ಡಿಯೋ ಮಾಡೋರು, ಹಾರ್ಡ್ ಕೋರ್ ಕಾರ್ಡಿಯೋ. ಆ ಕಾರ್ಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಎಲ್ರಿಗೆ. ನೀವು ವೀಡಿಯೋಸಲ್ಲಿ ನೋಡಿರ್ತೀರ, ನಾನು ಹೇಳೋದು ಫಿಸಿಕಲ್ ಆಗಿ ನೋಡಿದೆ. ನಾನು ಪುನೀತ್ ಪುನೀತ್ ಅಂದರೆ ಆರಾಮಾಗಿ ಮಾಡೋರು, ಆರಾಮಾಗಿ ಮಾಡೋರು.
ಲೈಫ್ನ ತುಂಬಾ ತುಂಬಾ ಎಂಜಾಯ್ ಮಾಡ್ತಾ ಇದ್ರಲ್ಲ sir, was enjoying everything.
And he was an honest man. And ಎಷ್ಟೋ ಒಳ್ಳೆ ಕೆಲಸ ಯಾರಿಗೂ ಹೇಳದೆ ಮಾಡಿದ್ದಾರೆ. See, that's what shows of an individual character ಅಲ್ವಾ.
ಹೌದು,
ಎಷ್ಟೋ ಜನ ಇಷ್ಟು ಮಾಡಿದ್ರೆ ಇಷ್ಟು ಹೇಳೋರು ಇದ್ದಾರೆ ಅಲ್ವಾ.
ಹೌದು ಸರ್.
ಈ ಮನುಷ್ಯ ಇಷ್ಟು ಮಾಡಿ ಇಷ್ಟು ಹೇಳಿಲ್ಲ.
ಈವನ್ ಈ ಒಂದು ಚಿತ್ರದ ಪಾತ್ರನೂ ಕೂಡ ಅಂತಹ ಮಹತ್ವದ ಪಾತ್ರನೇ ಇತ್ತು. ಎಜುಕೇಶನ್ ಬಗ್ಗೆ ಸಾರುವಂತಹ ಒಂದು ಅಂಶ ಇದ್ದಂತಹ ಒಂದು ಪಾತ್ರ.
ಹೌದು,
ಸೊ ಇದೆಲ್ಲದ್ರ ಜೊತೆ ಇದೇ ಹತ್ತೊಂಬತ್ತನೇ ತಾರೀಕಿಗೆ ನಿಮ್ಮ Rangasamudra ತೆರೆಗೆ ಬರೋದಕ್ಕೆ ರೆಡಿಯಾಗಿದೆ. ಕೊನೆಯದಾಗಿ ದುಡ್ಡು ಕೊಟ್ಟು ಬರುವಂತಹ ಆಡಿಯನ್ಸ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಹೇಳಿ ಸರ್.
ಏನಕ್ಕೆ ಅಂದ್ರೆ ಎಂಟರ್ಟೈನ್ಮೆಂಟ್ ಅಂತ ನೀವು ಹೇಳೋದಾದ್ರೆ ಒಂದು ಇಬ್ರಿಗೂ ಸೇರಿಸಿ ಹೇಳ್ತೀನಿ, ಎಂಟರ್ಟೈನ್ಮೆಂಟ್ ಪ್ಯಾಟರ್ನ್ ಅಲ್ಲಿ ಜನ ನೋಡ್ತಾರೆ ಅನ್ನೋದು. ಜನ ಇವಾಗ ಎಂಟರ್ಟೈನ್ಮೆಂಟ್ ಇದೆ ಬನ್ನಿ ಅಂತಂದ್ರೆ ಅವ್ರು ಹೇಳೋದು ಎಂಟರ್ಟೈನ್ಮೆಂಟ್ ನನಗೆ ಡಿಜಿಟಲ್ ಅಲ್ಲೂ ಸಿಗುತ್ತೆ, ಐದು ನಿಮಿಷಕ್ಕೂ ಸಿಗುತ್ತೆ, ಹದಿನೈದು ಸೆಕೆಂಡ್ಗೂ ಸಿಗುತ್ತೆ. ಅದನ್ನ ಮೀರಿ ನಾನು ಇಲ್ಲಿಗೆ ಬರಬೇಕು ಅಂದ್ರೆ ಏನಕ್ಕೆ ಬರಬೇಕು ಅನ್ನೋದನ್ನ ಕೊನೆಯದಾಗಿ ಕನ್ವೆ ಮಾಡೋದಾದ್ರೆ ಏನ್ ಕನ್ವೆ ಮಾಡ್ತೀವಿ?
ಸರ್, ಈ ಸಿನಿಮಾದಲ್ಲಿ ಮೇನ್ ಆಗಿ ಆ ಜನಗಳು ಎಂಟರ್ಟೈನಿಂಗು ಮೀರಿ ಇನ್ನೂ ಏನು ಸಿಗಬೇಕು ಅಂತ ನಾವು ಅನ್ಕೊಂಡಾಗ ಆ ಪಲ್ಸ್, ಆಡಿಯನ್ಸ್ ಪಲ್ಸಿಂದನೇ ಈ ಸಿನಿಮಾ ಮಾಡಿದ್ದೀವಿ ಸರ್. ನಮ್ಗೆ ಏನೇನು ಸಿಗಬೇಕು ಅಂತಂದು ಯೋಚನೆ ಮಾಡುವಾಗ ಸುಮಾರು ಏನೇನು ಕಳ್ಕೊಂಡಿದ್ದಾರೋ ಜೀವನದಲ್ಲಿ, ಈ ತೊಂಬತ್ತರ ದಶಕದಲ್ಲಿ ನಾನು ಚಿಕ್ಕವನಿದ್ದಾಗ ಏನೇನು ಕಳ್ಕೊಂಡಿದ್ದೀನೋ, ಏನೇನು ಪಡ್ಕೊಂಡಿದ್ದೀನೋ, ಅದು ನೋಡುವಾಗ ಪ್ರತಿಯೊಬ್ಬರಿಗೂ ಅದು ಅನಿಸುತ್ತೆ, ಇದು ನಂದು, ಇದು ನಂದು. ಎಲ್ಲೋ ಕಡೆ ಏನು ಅನಿಸ್ತಿದ್ರು ಈ ಕ್ಯಾರೆಕ್ಟರ್ ಎಲ್ಲ ನಂದೇ ಬರ್ದಿದ್ದಾರೇನೋ ಅನ್ನೋಷ್ಟು ಅಂತರೂ ಆ ಆಡಿಯನ್ಸ್ಗೆ ಸಿನಿಮಾದಲ್ಲಿ ಕೊಟ್ಟಿದ್ದೀವಿ. ಸೊ ಹಾಗೆ ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಸರ್, ಇದನ್ನ ಯಾಕೆ ಈ ಸಿನಿಮಾ Rangasamudra ಅಂತ ಹೆಸರಿಟ್ಟರು ಅಂತ ಯಾಕೆ ಅನ್ನೋದು ಗೊತ್ತಾಗುತ್ತೆ. ಸೊ ದಯವಿಟ್ಟು ಹನ್ನೆರಡು ಹತ್ತೊಂಬತ್ತನೇ ತಾರೀಕಿಗೆ ಚಿತ್ರಮಂದಿರದಲ್ಲಿ ಬಂದು ಸಿನಿಮಾ ನೋಡಬೇಕು ಅಂತ ನಾನು ಮನವಿ ಮಾಡ್ತೀನಿ ಸರ್. ನಮ್ಮ
ಇವಾಗ ನಾವು ಸಿನಿಮಾ ನೋಡೋರು ಬಂದು ಸಿನಿಮಾನ ಒಂದು ಎಂಟರ್ಟೈನ್ಮೆಂಟ್ ಆಗಿ ನೋಡೋಕೆ ಹೋಗ್ತೀರಾ. ಆ ಎಂಟರ್ಟೈನ್ಮೆಂಟ್ ವ್ಯಾಲ್ಯೂಸ್ ನಿಮಗೆ ಈ ಸಿನಿಮಾದಲ್ಲಿ ಇದೆ. ಒಂದಷ್ಟಲ್ಲ, ಸಿಕ್ಕಾಪಟ್ಟೆ ವ್ಯಾಲ್ಯೂಸ್ ಇದೆ. ಎಷ್ಟೋ ಕಡೆ ನೀವು ನಗ್ತೀರಾ, ಎಷ್ಟೋ ಕಡೆ ನೀವು ಸಂತೋಷ ಪಡ್ತೀರಾ, ಎಷ್ಟೋ ಕಡೆ ಇಮೋಷ್ನಲ್ ಆಗಿ ನಿಮ್ಮನ್ನು ಅದು ಸ್ವಲ್ಪ ಒಂದು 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 ಕಷ್ಟನೂ ಕೊಡುತ್ತೆ ನಿಮ್ಮ ಹೃದಯಕ್ಕೆ. ಬಟ್ ಈ ಸಿನಿಮಾ ನೋಡಿ ಆಚೆ ಬಂದಾಗ ನೀವೊಂದು ಒಂದು ಒಂದು ಒಳ್ಳೆ ಫುಲ್ ಮೀಲ್ಸ್ ತಿಂದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಗೊತ್ತಾ ಆಚೆ ಬಂದಾಗ.
ಹಾಂ ಸರ್.
ಏ ಒಂದು ಒಳ್ಳೆ ಊಟ ಮಾಡಿದ್ನಪ್ಪ, ತುಂಬ ಚೆನ್ನಾಗಿದೆ, ಒಂದು ನಾಲ್ಕು ಜನರಿಗೆ ಹೇಳ್ಬೇಕು ಈ ಕಡೆ ಹೋಗಿ ಊಟ ಮಾಡಿ, ತುಂಬ ಚೆನ್ನಾಗಿದೆ, ಹೊಟ್ಟೆಗೆ ತುಂಬ ಹೆವಿ ಇಲ್ಲ, ಬಜೆಟು ಚೆನ್ನಾಗಿದೆ, ಎಲ್ಲ ಕರೆಕ್ಟಾಗಿದೆ ಅಂತ ಹೇಳ್ತೀರ. ಅಲ್ಲ, ಆಗಿರೋ ಒಂದು ಸಿನಿಮಾ ನಮ್ಮ Rangasamudra. ನಿಮಗೆಲ್ಲ ಪ್ಯಾಟರ್ನ್ ಸಿಗತ್ತೆ ಇದರಲ್ಲಿ.